ಹಂಗೆ ಇರ್ಲಿ, ಒಂದು ಪಲ್ಟಿ ಹೊಟ್ಬಿಡೋಣ.
ಅದೇನ್ ಮಾ ಏನ್ ಮಾಡಬೇಡಿ, ಒಂದ್ ಪಲ್ಟಿ ಹೊಡೆದ್ರೆ.
ಏಯ್, ಏ ಏನ್ ముక్కులో పెడతా ఉండవు.
ದುಡ್ಡು ದುಡ್ಡು ಯಾವ್ದ್ರಲ್ಲಿ ದುಡ್ಡು ಮಾಡ್ಬೇಕು.
ನರ ಸಿಕ್ಕೈತಲ್ಲ ಕರೆಕ್ಟಾಗಿ.
ಸಾಕಿರು ಸಾಕಿರು, ಹಿಂಗ್ ನಡಿ, ನಿಧಾನ ನಡಿ, ನಿಧಾನ ನಿಧಾನ ನಿಧಾನ. ಏ ದೂರ ಬಾ.
ಏನಾಗಲ್ಲ ಬಿಡಿ.
ಇನ್ನಿಬ್ರು ಬನ್ರಿ ಯಾರಾದ್ರೂ ಮೇಲೆ.
ಚಿನ್ನೋಡು.
ಡೌನ್ ಡೌನ್ ಮಾಡಿ,
ಡೌನ್ ಮಾಡಿ.
ನಿಧಾನ ನಿಧಾನ ನಿಧಾನ.
ಬೆಲ್ಟ್ ತೆಗೆದು ಬಿಡಿ ಸರ್. ಇನ್ನೂ ಡೌನ್ ಮಾಡಿ, ಇನ್ನೂ ಡೌನ್ ಮಾಡಿ.
ಇಲ್ಲ, ಬೆಲ್ಟ್ ಹಂಗೆ ಇರಲಿ, ಅಲ್ಲಿ ಬೇಕಾದ್ರೆ.
ಇಲ್ಲ ಇಲ್ಲ, ಅಲ್ಲಿ ಹುಕ್ಕಿಂದ ತೆಗೀರಿ.
ಸರ್, ನಿನ್ನೆ ಬೆಳಗ್ಗೆಯಿಂದ ಬಿ ಬಿ ಎಂ ಪಿಗೆ ಮತ್ತು ಕಾರ್ಪೊರೇಟ್ ಅವ್ರಿಗೆ ಮತ್ತು ನಮಗೆ ಲೋಕಲ್ ಸುತ್ತಮುತ್ತ ಅಧಿಕಾರಿಗಳೆಲ್ಲ ಹೇಳಿದ್ದೀವಿ, ಯಾರೂ ಬಂದು ರೆಸ್ಪಾನ್ಸ್ ಮಾಡಿಲ್ಲ. ಹಾಗಾಗಿ ಇದನ್ನು ನಾವು ಡಾಕ್ಟ್ರಿಗೆ ಕರ್ಕೊಬಂದು ಚಿಕಿತ್ಸೆ ಮಾಡಿದ್ದೀವಿ. ಅದಕ್ಕೆ ಬೇಕಾದ ಆಹಾರ ಕೊಟ್ಟಿದ್ದೀವಿ, ನೀರು ಕುಡಿಸಿದ್ದೀವಿ, ತಕ್ಕ ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿದ್ದೀವಿ. ಹಾಗಾಗಿ ನಮ್ಮ ಅಣ್ಣವ್ರು ಬಂದು, ಆನಂದ್ ಅವರು ಬಂದು ಅದಕ್ಕೆ ತಕ್ಕ ಟ್ರೀಟ್ಮೆಂಟ್ ಕೊಡಿಸಿ ಮತ್ತೆ ಅವ್ರಿಗೂ ಈಗ ಗೋಶಾಲೆಗೆ ಶಿಫ್ಟ್ ಮಾಡ್ತಿದ್ದಾರೆ. ಸರಿ ಸರ್, ಜೈ ಕರ್ನಾಟಕ ಸರ್. ಲೋಕೇಶ್.
ನನ್ನ ಹೆಸರು ಡಾಕ್ಟರ್ ಟಿ ಎನ್ ತಮ್ಮಾರೆಡ್ಡಿ ಅಂತ, ಪಶುವೈದ್ಯಾಧಿಕಾರಿಯಾಗಿ ಪಶು ಚಿಕಿತ್ಸಾಲಯ ಮೇಡಳ್ಳಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ನಮ್ಮ ಒಂದು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಇಲ್ಲಿ ಭಟ್ರಹಳ್ಳಿಯಲ್ಲಿ ಒಂದು ಎರಡು ದಿವಸದ ಹಿಂದೆ ನಮ್ಮ ಸ್ಥಳೀಯರು ಬಂದಿದ್ದು, ಇಲ್ಲೊಂದು ಹಸುಗೆ ತುಂಬ ತೊಂದರೆ ಆಗಿದ್ದು, ಇಲ್ಲೇ ಮಲಗಿಬಿಟ್ಟಿದೆ, ಎದ್ದೇಳೋಕ್ಕಾಗ್ತಾ ಇಲ್ಲ ಅಂತಂದು ಹೇಳಿದ್ದು ಕೇಳಿದ್ರು. ಅದು ಬಂದು ನಾವು ಅದನ್ನು ನೋಡಿದಾಗ ಅದಕ್ಕೆ ಸೆಪ್ಟಿಕ್ ಆರ್ಥರೈಟಿಸ್ ಅಂತ ಒಂದು ಕಾಯಿಲೆ, ಅದು ತುಂಬ ಕಾಯ ಕಾಲೆಲ್ಲ ಗಾಯ ಆಗಿದ್ದು ಅದರೊಳಗಡೆ ಎಲ್ಲ ಸೆಪ್ಟಿಕ್ ಆಗಿದೆ. ಅದಕ್ಕೆ ಸಂಬಂಧಿಸಿರ್ತಕ್ಕಂಥ ರೈತರು ಯಾರೂ ಬಂದಿದ್ದು ಅದಕ್ಕೆ ಜವಾಬ್ದಾರಿ ವಹಿಸ್ಕೊಂಡು ಏನೂ ಅದನ್ನು ಚಿಕಿತ್ಸೆ ಮಾಡ್ಸೋಕ್ಕಾಗಲಿ ಅಥವಾ ಅದನ್ನು ತೆಗೆದೇನಾದರೂ ಬೇರೆ ಒಂದು ಪ್ರಯತ್ನ ಪಡೋದಕ್ಕಾಗಲಿ ಅವ್ರು ಯಾರೂ ಅದಕ್ಕೆ ಪ್ರಯತ್ನ ಮಾಡಲಿಲ್ಲ. ಆಗ ಈ ಸ್ಥಳೀಯರು ಬಂದಿದ್ದು ನಮ್ಮ ಲೋಕೇಶ್ ಅವರು, ಆನಂದ್, ಇವರೆಲ್ಲ ಸುಮಾರು ಜನ ಅವರ ಒಂದು ಸಂಘಟನೆಯಿಂದ ಕೂಡ ನಾನು ಬಂದಿದ್ದು ಇದಕ್ಕೆ ರಕ್ಷಣೆ ಮಾಡಬೇಕು, ಏನಾದರೂ ಮಾಡೋಣ ಅಂತಂದು ಹೇಳಿದಾಗ ಅದಕ್ಕೆ ಬೇಕಾಗಿರ್ತಕ್ಕಂಥ ಚಿಕಿತ್ಸೆ ಕೂಡ ಕೊಟ್ಟಾದ್ಮೇಲೆ ಅದನ್ನು ಗೋಶಾಲೆಗೆ ಇಲ್ಲಿಂದ ಸ್ಥಳಾಂತರಗೊಳಿಸಬೇಕು ಅಂತಂದು ಹೇಳಿದ್ದು ನಿಜವಾಗ್ಲೂ ಅವ್ರು ಮಾಡಿದಂಥ ಒಂದು ಕರ್ತವ್ಯನ ನಮ್ಮ ಇಲಾಖೆ ವತಿಯಿಂದ ಅವ್ರಿಗೆ ಧನ್ಯವಾದಗಳನ್ನು ಹೇಳಬೇಕು. ಮತ್ತೆ ನನ್ನ ಇಂಥ ಒಂದು ಸಮಾಜಮುಖಿಯಾದಂಥ ಕಾರ್ಯಕ್ರಮ ಮತ್ತು ಒಂದು ಆ ಅದ್ರ ಬಗ್ಗೆ ಇರ್ತಕ್ಕಂಥ ಕರುಣೆ ಮತ್ತು ಅನುಕಂಪ ತೋರಿಸಿದ್ದನ್ನು ಇದನ್ನು ಮಾಡಿದ್ದಾರೆ ಅಂತಂದು ಹೇಳೋದಕ್ಕೆ ನನಗೆ ತುಂಬ ಸಂತೋಷ ಆಗ್ತದೆ. ಅವ್ರು ಮಾಡಿರ್ತಕ್ಕಂಥ ಕೆಲಸ ಶ್ಲಾಘನೀಯ ಅಂತ ಕೂಡ ಹೇಳಬೇಕು. ಅದು ನಮ್ಮನ್ನು ಕರ್ಕೊಂಬಂದು ಇಲ್ಲಿಗೆ ಡಾಕ್ಟ್ರಿಗೆ ಅದಕ್ಕೇನು ಚಿಕಿತ್ಸೆ ಕೊಡಿಸ್ಬೇಕು ಎಲ್ಲ ಕೊಟ್ಟಿದ್ದಾರೆ. ತುಂಬ ಸಂತೋಷದ ವಿಷಯ.